ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮುಗುರು ಮಧು ದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು 2025 ಈ 12 ರಾಶಿಯವರಿಗೆ, ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. 2025 Dhanassu rashi. Dhanassu ರಾಶಿಯವರು ಎಲ್ಲವನ್ನ ಮಾಡ್ತಾರೆ. ಆದರೆ ಒಂದಷ್ಟು ಮುಂಗೋಪ, ಒಂದಷ್ಟು ಆತುರ ನಿರ್ಧಾರ, ಒಂದಷ್ಟು ಗೊಂದಲದಿಂದ ಪದೇ ಪದೇ ಲೈಫಲ್ಲಿ ಸಮಸ್ಯೆಗಳನ್ನು ಮಾಡ್ಕೋತಾ ಇರ್ತಾರೆ. ಹಾಗಾದರೆ 2025ರಲ್ಲಿ ಬಲಾಬಲಗಳೇಗಿದೆ, ಶುಭ ಫಲಗಳೇಗಿದೆ ಅಂದರೆ ನೋಡಿ, ಆರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದ. ಲಗ್ನಾಧಿಪತಿ ಆರನೇ ಮನೆ, ನೀವೇ ಹೋಗ್ಬಿಟ್ಟು ಹಣಕಾಸಿನ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದು. ಚತುರ್ಥಾಧಿಪತಿ ಆರನೇ ಮನೆ, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಅನುಭವಿಸಿರುವಂಥದ್ದು Dhanassu ರಾಶಿಯವರು. ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡಿರುವಂಥ ವರ್ಷ 2024ನೇ ಇಸ್ವಿ. ಏನು ಭಯಪಡಬೇಡಿ, ನೀವೆಲ್ಲ ಏನೇನು ಮಾಡಬೇಕು ಅಂತ ಇದ್ದೀರಿ. 2025 ಮೇ 14ನೇ ತಾರೀಕು ನಂತರ 100% ಮದುವೆ ಯೋಗ ಇದೆ, ವಿವಾಹ ಯೋಗ ಇದೆ, ಪಾಲುದಾರಿಕೆಯಲ್ಲಿ ಅನುಕೂಲಗಳಾಗತ್ತೆ, ಸ್ಟಕ್ ಆಗಿರುವಂಥ ಎಲ್ಲ ಅಮೌಂಟ್ಗಳು ಬರುತ್ತೆ, ದೈಹಿಕ ಬಾಧೆಗಳು ಕಮ್ಮಿ ಆಗುತ್ತೆ, ದೈಹಿಕ ಪೀಡೆಗಳು ಕಮ್ಮಿ ಆಗುತ್ತೆ, ಮನೆಯಲ್ಲಿ ಒಂದಷ್ಟು ರಿಲ್ಯಾಕ್ಸೇಷನ್ ಉಂಟಾಗುತ್ತೆ, ಒಂದಷ್ಟು ಆಸ್ತಿಯನ್ನು ಖರೀದಿ ಮಾಡುವಂಥ ಯೋಗ ಕೆಲವರಿಗೆ, ಮತ್ತು ಮಡದಿಯ ಜೊತೆ ಒಂದಷ್ಟು ಪ್ರೀತಿ ಬಾಂಧವ್ಯಗಳು ಉಂಟಾಗುವಂತಹ ಯೋಗ ಎಲ್ಲವೂ ಕೂಡ ಮೇ 14ನೇ ತಾರೀಕು ನಂತರ ಆಗುತ್ತೆ. ಬಟ್ ಮೇ 14ನೇ ತಾರೀಕುವರೆಗೆ ಚೆನ್ನಾಗಿಲ್ಲ, ಭಾಳ ಎಚ್ಚರಿಕೆಯಿಂದ ಇರಬೇಕು. ಮೇ 14ನೇ ತಾರೀಕುವರೆಗೆ ಯಾವುದೇ ದುಡುಕು ನಿರ್ಧಾರಗಳನ್ನು ತಗೋಬೇಡಿ, ಹೊಸ ವ್ಯವಹಾರಗಳಿಗೆ ಕೈ ಹಾಕಬೇಡಿ, ಯಾರಿಗೂ ದುಡ್ಡನ್ನು ಕೊಡಬೇಡಿ, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗಳನ್ನು ಮಾಡ್ಕೋಬೇಡಿ, ಖಂಡಿತ ಸಮಸ್ಯೆ ಆಗುತ್ತೆ. ಇನ್ನು ಶನೇಶ್ವರ ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಹೋಗ್ಬಿಡ್ತಾ ಇದ್ದಾರೆ. ನಾಲ್ಕನೇ ಮನೆ ಬಂದು ಧನುಸ್ ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಚತುರ್ಥ ಭಾವ, ಒಂದು ಗೃಹ ಭಾವ. ನೀವೇನಾದ್ರು ಸೈಟು ಮನೆ ಪರ್ಚೇಸ್ ಮಾಡಬೇಕು ಅಂದರೆ ಒಂದು 10 ಸರಿ ಯೋಚನೆ ಮಾಡಿ, ಆ ಜಾಗ ಚೆನ್ನಾಗಿದೆಯಾ, ಮುಂಚೆ ಏನಾಗಿತ್ತು, ಅಥವಾ ಈ ಸೈಟ್ದು ಪೇಪರೆಲ್ಲ ಸರಿ ಇದೆಯಾ, ಇದನ್ನು ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಂಡೇ ಮಾಡಬೇಕು, ಇಲ್ಲ ಹೋಗ್ಬಿಟ್ಟು ಸಿಕ್ಕಾಕೊಬಿಡ್ತೀರಾ.
ಮತ್ತು ನಾಲ್ಕನೇ ಮನೇಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂಥದ್ದು ಅಥವಾ ತಾಯಿ ಸ್ವಲ್ಪ ಮಾನಸಿಕವಾಗಿ ವಿಚಲಿತರಾಗುವಂಥದ್ದು ಯಾವುದಾದ್ರೂ ಕಾರಣಗಳಿಂದ ಆಗುವಂಥ ಸಾಧ್ಯತೆ ಇರ್ತದೆ ಮಾರ್ಚ್ 29ನೇ ತಾರೀಕು ನಂತರ. ಮಾರ್ಚ್ 29ನೇ ತಾರೀಕುವರೆಗೆ ಏನಾಗುತ್ತೆ, ಸ್ವಲ್ಪ ತಂಗಿ ತಮ್ಮನ ವಿಚಾರದಲ್ಲಿ ಸ್ವಲ್ಪ ಲಿಟಿಗೇಷನ್ಸ್ ಎಲ್ಲ ಬೇಡ, ಸ್ವಲ್ಪ ಸಮಾಧಾನವಾಗಿರಿ, ಜೊತೆಗೆ ಧೈರ್ಯವಾಗಿರಿ. ಯಾಕಂದರೆ ಮೂರನೇ ಮನೇಲಿ ಸಂಚಾರ ಮಾಡುವಾಗ ಸ್ವಲ್ಪ ಧೈರ್ಯವನ್ನು ಕಳ್ಕೊಳ್ಳುವಂಥದ್ದು, ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ಳುವಂಥದ್ದು, ಗಾಬರಿ ಆಗುವಂಥದ್ದು, ಆತಂಕಕ್ಕೆ ಒಳಗಾಗುವಂಥದ್ದು ಇರ್ತದೆ. ಅದರಿಂದ ನೀವು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಮೇ 14ನೇ ತಾರೀಕು ನಂತರ ಈ ಧನುಸು ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಓವರಾಲ್ ಈ ಗುರುಬಲ ಎಷ್ಟು ಪರ್ಸೆಂಟನ್ನು ಕೊಡ್ತದಪ್ಪ ಅಂತಂದರೆ ಆಲ್ಮೋಸ್ಟ್ 40%, 40 to 50% ಶುಭ ಫಲವನ್ನು ಕೊಟ್ಟರೆ ಮತ್ತೆ ಒಂದು 50 to 50% ಅಶುಭ ಫಲವನ್ನು ಕೊಡ್ತಾ ಇರುವಂಥದ್ದು. ಅದಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇರೋದೇನೆಂದರೆ, ದಯವಿಟ್ಟು ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಜಾತಕಗಳ ಪರಿಶೀಲನೆಯಿಂದ ಮಾತ್ರ ನಿಮಗೆ ಓವರಾಲ್ ಎಷ್ಟು ಬಲಾಬಲಗಳಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಕೆ ಸಾಧ್ಯ. ತುಂಬ ಜನರ ಪ್ರಶ್ನೆ ಏನು, ಹಾಗಾದರೆ ನಮ್ಮ ಹತ್ರ ಜಾತಕನೇ ಇಲ್ಲ ಗುರುಗಳೇ, ನಾವು ಹೆಂಗೆ ತಿಳ್ಕೊಳ್ಳೋದು ಅಂತಂದರೆ ಅದಕ್ಕೂ ಕೂಡ ಶಾಸ್ತ್ರಸಮ್ಮತ ಇದೆ, ಪ್ರಶ್ನಾಶಾಸ್ತ್ರ. ನೀವು ಹೋಗಿ ಒಬ್ಬರು ಒಳ್ಳೆ ಅಸ್ಟ್ರಾಲಜರ್ ಹತ್ರ ಪ್ರಶ್ನೆಯನ್ನು ಕೇಳುವ ಸಂದರ್ಭದಲ್ಲಿ ಆ ಪ್ರಶ್ನಾ ಭಾಗ ನಿಮಗೆ ತಿಳಿಸುತ್ತೆ, ಈ ಟೈಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಅದರಿಂದ ಆ ರೀತಿಯ ಯಾವುದೇ ಒಂದು ವ್ಯವಹಾರ ಕೆಲಸಗಳನ್ನು ಮಾಡಲಿಕ್ಕಿಂತ ಮುಂಚೆ ತೋರಿಸಿ ಮಾಡುವಂಥದ್ದು ತುಂಬ ಒಳ್ಳೆಯದು. ಜೊತೆಗೆ ಮೂರನೇ ಮನೆಗೆ ರಾಹು ಸಂಚಾರ ಮಾಡ್ತಾ ಇರುವಂಥದ್ದು ಅಷ್ಟೊಂದು ಶುಭ ಫಲ ಅಲ್ಲ. ಸ್ವಲ್ಪ ಬೀಳೋದು, ಪೆಟ್ಟು ಮಾಡ್ಕೊಳ್ಳೋದು, ಗಾಯ ಮಾಡ್ಕೊಳ್ಳುವಂಥದ್ದು, ಕಾರಲ್ಲಿ ಹೋಗುವಾಗ ಕಾರ್ನ ಯಾರೋ ಟಚ್ ಮಾಡಿಬಿಡುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಮತ್ತು ಭ್ರಮೆಯನ್ನು ಉಂಟು ಮಾಡುವಂಥವ್ನು ಮಾಡ್ತಾನೆ. ಅದರಿಂದ ಭ್ರಮೆಗೊಳಗಾಗಬೇಡಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿರಿ. ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೊಳ್ಳಿ. ಯಾವುದೇ ಶುಭ ಕಾರ್ಯಗಳು ವ್ಯವಹಾರಗಳ ಬಗ್ಗೆ ಯೋಚನೆ ಮಾಡೋದಿದ್ದರೆ ಮೇ 14ನೇ ತಾರೀಕು ನಂತರ ಮಾಡಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ಏನಂತಂದರೆ, ಪ್ರತಿ ಸೋಮವಾರದ ದಿನ ಶಿವನಿಗೆ ಎಳನೀರನ್ನು ಅರ್ಪಣೆ ಮಾಡ್ತಾ ಬನ್ನಿ. ಜೊತೆಗೆ ವರ್ಷಕ್ಕೆ 1, 2, 3 ಎಷ್ಟು ಸರಿ ಸಾಧ್ಯ ಅಷ್ಟು ನಿಮ್ಮ ಕುಲದೇವರ ದರ್ಶನವನ್ನು ಮಾಡಬೇಕು, ಬಹಳ ಪ್ರಮುಖವಾಗಿ. ಜೊತೆಗೆ ದುರ್ಗಾರಾಧನೆ, ದುರ್ಗಾ ಪೂಜೆ. ಜೊತೆಗೆ ಪ್ರತೀ ಶನಿವಾರದ ದಿನ ಶನೇಶ್ವರ ಸ್ವಾಮಿಯ ದರ್ಶನವನ್ನು ಮಿಸ್ ಮಾಡಬೇಡಿ. ಜೊತೆಗೆ ನಿಮ್ಮ ಕೈಲಾದರೆ ಎಳ್ಳನ್ನು ಕೊಟ್ಟು ಬಿಟ್ಟು ಬನ್ನಿ. ಎಳ್ಳನ್ನು ಕೊಡೋದ್ರಿಂದ ಕೂಡ ಈ ದೋಷಗಳು ಕಮ್ಮಿ ಆಗುತ್ತೆ. ಎಳ್ಳು ಕೊಡೋದಕ್ಕಿಂತ ಎಳ್ಳು ಎಣ್ಣೆಯನ್ನು ಕೊಡಿ ದೇವಸ್ಥಾನದಲ್ಲಿ ಹಚ್ಚಲಿಕ್ಕೆ. ಅದರಲ್ಲಿ ವಿಶೇಷವಾಗಿ ಒಂದು ಕಬ್ಬಿಣದ ಬಾಂಡ್ಲಿಯನ್ನು ತೆಗೆದುಕೊಂಡು ಚಿಕ್ಕದು, ಅದರಲ್ಲಿ ಎಣ್ಣೆಯನ್ನು ಹಾಕಿ ಅದರಲ್ಲಿ ಮುಖವನ್ನು ನೋಡಿ, ತದನಂತರ ಅದನ್ನು ಶನಿವಾರದ ದಿನ ಕೊನೆ ಪಕ್ಷ ತಿಂಗಳಲ್ಲಿ 1 ಅಥವಾ 2 ಸರಿ ಈ ಥರ ಮಾಡ್ತಾ ಬರೋದ್ರಿಂದ, ಮತ್ತು ಪದೇ ಪದೇ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡೋದ್ರಿಂದ ಕೂಡ ಆ ಬಾಧೆಗಳು ಮತ್ತು ತಾಯಿಯ ಅನಾರೋಗ್ಯದ ಸ್ಥಿತಿ ಎಲ್ಲವೂ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾ, ನಿಮಗೆ ಈ ಕಾರ್ಯಕ್ರಮ, ಈ ಸಂಚಿಕೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ, ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ 21ನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು 108 ಕವಡೆ, 25 ಕವಡೆ, 12 ಕವಡೆ, 10 ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.